Hi friends, welcome back to my YouTube channel. ಇಂಚೊಲ್ಲರ್ ಮಾತೆರ್ಲ ಸೌಕೆಲ್ಲ ಪನ್ನೆ ನಿನ್ನು ಏರ್ಪುರಿನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನ ನಿಮಿತ್ತ ವೀಡಿಯೋ ಶುರು ಮಲ್ತೊಂದುಲ್ಲೆ. ಜಿಯಾನಿನ ಸ್ಕೂಲು ಬುಡ್ದು ಬತ್ತೆಂಕುಲು ಮಸ್ತ್ ಜೋರು ಪಂಡ ಮಸ್ತ್ ಜೋರ್ದ ಬರ್ಸ ಪೋನಾಗ ಪಾಪ ಜಿಯಾನ್ ನಕ್ಲೆಗ್ ಪಿರ ಬನ್ನಾಗಲ ಅಂಚೆನೆ ಜೋರ್ದ ಬಸ್ ಇತ್ತೇನೆ. ಅಂಚ ಬತ್ತಿನಾಲ್ ಡ್ರೆಸ್ ಚೇಂಜ್ ಮಲ್ತೆ. ಡ್ರೆಸ್ ಚೇಂಜ್ ಮಲ್ತದು ಐನ್ ಡ್ರೆಸ್ ಉಂಗರ ಬಾಡ್ದು ನಿತ್ತೆ ದಯ ಪಂಡಿತ ಕೂಡ ಕ್ವಾರಂಟೈನ್ ಸ್ಕೂಲುಗು ಐಕ್ಕೋಸ್ಕರ ಪೂರ ಚಂಡಿ ಮುದ್ದೆ. ಆ ಜೋಕುಲೆನ ಬ್ಯಾಗ್, ಆ ಜೋಕುಲೆನ ಪೂರ ಒಯ್ತೊಂದು ಪೋನಾಗ ಅಂಚ ಅಂಚ ಲಪ್ಪೆರ್ಲಂತೂ ಚಂಡಿಯೇ ಚಂಡಿ. ಎಂಕ್ಲೆನ ಪಕ್ಕಿ ಪಿದೆ ಬತ್ತಿತ್ತುಂಡು. ಇತ್ತೆ ತೋಜ್ಜ ಕೂಡ ಗೂಡ್ದೊಲ ಪೋಂಡು. ಮುರಣಿ ಕಿನ್ನಿ ದೀದಿತ್ತನತೆ ಪಕ್ಕಿ ಪಿದೆ ಬತ್ತಿತ್ತು. ಇತ್ತೆ ಓಡುಂಡು ಇತ್ತೆ ಉಲಾಯ್ ಪೋದಾಂಡವು. ಏನಪ್ಪ ಅಂಡೆ ಜಿನಿ ತೋಜಪ್ಪ ಓಡೊಂದು ಎನ್ನೊಂದು ಇತ್ತೇನೆ. ವೈಟ್ ಕಲರ್ದ ಪಕ್ಕಿ ಕೋಡೆ ರಾತ್ರಿ ಬೊಕ ಮೆಲ್ಲ ಪಿದೆ ಬರೊಂದು ಉಂಡವು. ಅಂಚ ಇನಿ ಜಿಯಾನಗ ಡ್ರಾಯಿಂಗ್ ಕಾಂಪಿಟೇಷನ್ಗೆ ಎಂಚಿನ ಅಂದ್ ಗೊತ್ತುಜ್ಜಿ. ತಿತಿಲಿ ಜೋಕ್ಲೆಗ್ ಏನ ಕಾಂಪಿಟೇಷನ್ ದೀಪೆರಂದು. ಇನಿ ಡ್ರಾಯಿಂಗ್ ಪೂರ ಬುಡ್ಪಾರುಂಡು ಪಂದಿತ್ತೆರ್. ಅಂಚ ಗೊತ್ತುಜ್ಜಿ ಏನ ಏನಂದ್ ಗೊತ್ತುಜ್ಜಿ ಮಾತ್ರ. ಡ್ರಾಯಿಂಗ್ ಪಂತೆರ್ ಮೊನ್ನೆ ಯಾನ್ ಟೀಚರ್ಡ ಕೇಂಡ ಐಕೋಸ್ಕರ. ಈ ಜನಕ್ಕೆ ಡ್ರಾಯಿಂಗ್ಲ ಬರ್ಪುಜಿ. ದಾಯೆ ಪಂಡ ಎಂಕು ಗೊತ್ತಿತ್ತಿಜಿ ಡ್ರಾಯಿಂಗ್ ಪೂರ ಉಂಡು ಇತ್ತೇನೆ ಪಂದ್. ಅಂಚ ಯಾನ್ ಹೆಚ್ಚ ಕಲ್ಪವೊಂದಿತ್ತಿಜಿ. ಇಂಚ ಸುರು ಮಲ್ತೇನೆ ಡ್ರಾಯಿಂಗ್ ಪೂರ ಕಲ್ಪಾರ. ಕೈ ಬಚ್ಚುಂಡು ಮಮ್ಮಿ, ಕೈ ಬಚ್ಚುಂಡು ಪನೊಂದಿತ್ತೆ. ಏನಂದ್ ಗೊತ್ತುಜ್ಜಿ ಆಯ್ತು ಬರೆನಾಗ ಕೈ ಬಚ್ಚುನಿಗೆ ಮಸ್ತ್ ಕೈ ಬಚ್ಚುಂಡು ಪನೊಂದುಲ್ಲೆ. ಏನಕ್కంದು ಗೊತ್ತುಜ್ಜಿ. ನಿಕ್ಲೆಗ್ ಏರೆಗ್ಲ ಗೊತ್ತಿತ್ತ ಹಿಂಗೆ ಕಮೆಂಟ್ ಮಲ್ತ್ ಪಲ್ಲೆ. ದಾಯೆ ಜೋಕುಲು ಬರೆಪತೆ ಒಂತೆ ಬರೆನಾಗನೆ ಕೈ ಬಚ್ಚುಂಡು ಬುಲ್ಪೆ ಐಕೋಸ್ಕರ. ಎನ್ನ ವನಸಾಂಡು ವನಸಾದ್ ಅರ್ತದ ಪೂರ ಅಂತಲೇ ಇಲ್ಲಿತ್ತ ಪೂರ ಕ್ಲೀನ್ ಮಲ್ತ್ ದೀಯೆ. ನನ್ನ ಜಿಯಾನ್ ಬತ್ತೆಂಡ ಆಂಡ್ ಇಡೀ ಇಲ್ಲಡ್ ಪೂರ ಒಯ್ತು ಪಾಡುವೆ. ಅಂಚ ದಾದ ಪಂಡ ಪಕ್ಕಿ ಬತ್ತಿಜಿ ಪಿದೆ. ಈ ಗೂಡ್ದೊಲ ಪೋತನ ದನ್ನ ಬರ್ಸಾತೆ ಚಿಮಕ್ಕು. ಅಂಚ ಏನಾರು ವೀಡಿಯೋ ಶುರು ಮಲ್ತೇನೆ. ವೀಡಿಯೋ ಪೂರ ಶುರು ಮಲ್ತದು ದಿಂಡ ಎಟ್ಲೀಸ್ಟ್ ರಗಲೆಪ್ಪು ದಿಂದ್ ಕಿಚಲ್ನದಲ್ಲ ಕ್ಲೀನ್ ಮಲ್ತ ಪೂರ ದೀನಿತ್ತೆ. ಒಂಜಿ ಕೆಲಸ ಆಂಡ್ ಪೂರ ಒಚ್ಚುನ ಅಡ್ಪುನ ಪೂರ ಆಂಡ್. ಇಂಚಿದೊಂಜಿ ಯಾನ್ ಬಾಕಿಲ್ ಪಾಡ್ದೆ ಇಪ್ಪುನು ದಾಯೆ ಪಂಡ ಒರ್ತಿ ಇಪ್ಪೆ ಐಕೋಸ್ಕರ. ಇನಿಲ ಪದೆಂಗಿ ಪಾಡ್ದೆ ಪಕ್ಕಿ. ಈ ಗೂಡ್ದೊಲ ಉಂಡದನ್ನ ಒಂದು ಅಪ್ಪೆ ತೂಪುನು.
ತೂಪುಂತುಲೆ ಉಂಡೆ ಇಜ್ಜಂದು. ಪೇರ್ಲು ಪಂಡ ಅಂಚೆನತೆ ಬಾಯಿಡ್ ಎತೆ ನೆರಡು ಜೋಕ್ಲೆಗ್ ಎತೆ ಹಾಕಡು ಏನನೆ ಮಲ್ಪಡು. ಜೋಕುಲು ಪಂಡಿ ಬೊಕ ಏತ್ ಕ್ಯಾರ್ ಮಲ್ಪರಿ ಪಕ್ಕಿಲೆ ಅಂತುಲೆಗೆ ಯಾನ್ ಕೈತಲ್ ಪೋಯತೆ ಐತ ಬಾಲೆ ಉಂಡ ಇಜ್ಜ ಅಂದ್ ಕೂಡ ಆಯ್ತ ಕುಕ್ಕುಡು ಪತ್ತದ್ ಬಗ್ಗದು ತೂಯಿನಿ. ಪ್ರಾಣಿಲ್ಲಂಚೆ ನರಮನ್ಲೆ ಅಂಚೆನೆ ಅಪ್ಪೆರ್ಲೆಗ್ ಏತ್ ಬೇನೆ ಆವಡ್ ತೇಯ್ನಲ ಆವಡ್ ತಡೆ ತೊನ್ವೆರ್. ಆಂಡ ಜೋಕ್ಲೆಗ್ ಒಂತೆ ಬೇನೆ ಬೇಜಾರಾಂಡ ತಡೆ ತಂಡ್ರ ಆಪುಜಿ. ಪಂಡ ಅಕ್ಲು ಏತ್ಲ ಹಾಕೊಲಿ ಅತಿ ಅಕ್ಲು ಏತ್ಲ ನೆರೊಲಿ. ಅಂಚೆನೆ ಯಾಲ್ನ ಜಿಯಾನೆಗ್ ಶಿಸ್ತುಡಂತೆ ದೀಪುನ್ ಪಂಡ ಯಾನೆ ಆಯನ ಪೊಪ್ಪಾಡ್ದು ಹೆಚ್ಚ ಒಂತೆ ಆಯನ್ ಕಂಟ್ರೋಲ್ ಮಲ್ಪೆ ಪಂಡ ಯಾನೆ. ಆಂಡ ನಿಕುಲು ಮಸ್ತ್ ಸರ್ತಿ ತೂದಿಪ್ಪರ ಆಯನ ಸ್ಕೂಲು ಬುಡ್ನಾಗ ಆವಡ್ ಅತ್ತ ನಾಯಿಗ್ ಏರ್ಲ ಬೇತೆ ಏರ್ಲ ನೆರ್ಪುನು ಪಂಡ ಎಂಕ್ ಪಕ್ಕ ಬೇಜಾರಾಪುಂಡು. ಯಾನ್ ಏತ್ ನೆರಡು ಅತ್ತನೆ ಹಾಕುಂಡಲ ಎಂಕ್ ಬೇಜಾರಾಪುಜಿ. ಎಂಕ್ ಬೇತೆ ಏರ್ಲ ನೆರ್ರ ಅಲ್ಲಿ ಎಂಕ್ ಅವು ಮಸ್ತ್ ತಡೆ ತಂಡ್ರ ತೀರುಜಿ ಎಂಕ್. ಅಂಚ ಅವು ಆಯನ ಪೊಪ್ಪಲಾತೆ ಆರ್ ನೆರ್ಪುಜೆರ್ ಹಾಕುಲ್ನ ಇಜ್ಜಿ. ಏಪಗೊರ ಜೋರ್ ಮಲ್ತೆರ್ನಲ ಎಂಕ್ ಬೇಜಾರಾಪುಂಡು. ಅಂಚ ಆಂಡ ಜೋರ್ ಮಲ್ಪೊಡು ಪೊಪ್ಪನೆಲ ಪೋಡಿಗೆ ಬೋಡು ಅಂತೆ ಜೋಕುಲೆಗ್. ದಾಯೆ ಪಂಡ ಅಪ್ಪೆ ಪಂಡ ಏತ್ ಪಂಡಲ ಆತೆ ಅಕ್ಲೆಗ್ ಮೋಲ್ ನೆರೊಂದೆಪ್ಪೊಲು ಏಪಲ ಪಾತೆರೊಂದೆಪ್ಪೊಲು ಉಂದು ಆಪುಂಡು. ಆಂಡ ಪೊಪ್ಪ ಏಪಗೊರ ನೆರ್ಪುನತೆ ಅಂಚ ಅಕಲ್ನ ಪೋಡಿಗೆ ಇಪ್ಪುಂಡು. ನಮ್ಮ ನಮ್ಮ ಪೊಪ್ಪಲ ಅಂಚೆನತೆ ಎಲ್ಲಿ ಎಪ್ಪುನಾಗ ನಮ್ಮ ನಮಕ್ ಪೂರ ಊರುಡಿತ್ತಿನಕ್ಲೆ ಗೊತ್ತುಂಡು ನಮ್ಮ ಪೊಪ್ಪನಗ್ಲು ಅಂತ ಶಿಸ್ತಡೆ ದೀಪೆರ್ ನಮನ್ ಪೂರ ಪಂದ್. ಅಂಚ ಇತ್ತೆ ಸುರು ಮಲ್ತ ನನ್ನ ಲೈಟ್ ಬಂದ್ ಮಲ್ಪೊಡು ಆಪುಂಡು ಮಕ್ಕಳ ಸೌಂಡ್ ಕಮ್ಮಿ ಆವರ. ಅಂಚ ಆವು ಫ್ರೆಂಡ್ಸ್, ನಾನೇನು ಬೊಕ್ಕ ತಿಕ್ಕುವೆ. ಯಾನ್ಲ ಟ್ಯೂಷನ್ ಕ್ಲಾಸ್ ಪಿದಾಡಿಯೆ ಅವುದೇ ಈ ಕಡೆ ಮ್ಯಾಕ್ಸಿ ಪಾಡ್ದಿತ್ತೈತೆ ಐಂದೆತ್ತೆ ಇದೊಂದು ಡ್ರೆಸ್ ಪಾಡೊಂದು ಪಿದಾಡ್ನಿ. ಒಂದು ಚಂಡಿ ಪಂಡ ಚಂಡಿ ಎಕಡ್ದೆ ಒಂತೆ ದೇತದ ಪಿದಾಯ್ದಿತ್ತೆ. ಆಂಡಲ ಅವು ಏನಾತಂಡ ಉಣುಗುದುಜ್ಜಿ ಒಂತೆ ನೀರಾರಿತಂಡ ಆತೆ ಬರ್ಸ ಬತ್ತಂಡ ಕೂಡ ಚಂಡಿ ಆಪುಂಡು, ಕೂಡ ಬೇತೆ ಪಾಡೊಡಾಪುಂಡು. ಐಡ್ದಕ ಟ್ಯೂಷನ್ ಕೂಡ ಪೋನ ಕೂಡ ಅಂಚ ದಿನಕ್ಕೊಂಜಿ ರಡ್ಡ್ ಮೂಜಿ ಡ್ರೆಸ್ ಪಾಡೊಡಾಪುಂಡು ಅತೆ. ಐಕೋಸ್ಕರ ಯಾನ್ ಮಲ್ತೆ ಮಲ್ಲೆ ಚಂಡಿ ಆಂಡ ಚಂಡಿ ಎಂತ ಬರ್ಸ ಬರೊಂದೇ ಇಪ್ಪುಂಡು. ಐಕ್ಕೋಸ್ಕರ ಉಂದೆನೆ ಪಾಡೊಂದು ಪಿದಾಡ್ನಿ. ಇನ್ನು ಟ್ಯೂಷನ್ ಪೋರ್ದು ಚಾ ಮಲ್ತೊಂದುಲ್ಲೆ. ಒಂದು ಚೂರು ಪರ್ಕ ಅಂದ ಅಂಗಿ ಚಂಡಿ ಪಾಡ್ದನತೆ ಚಳಿ ಚಳಿ ಆವೊಂದುಂಡು. ಐಕ್ಕೋಸ್ಕರ ಒಂಜಿ ಲೋಟ ಪಕ್ಕ ಪರ್ದು ಬೊಕ್ಕ ಪೋಯಿ ಇಂದು. ಅಂಚ ಚಾಲ ಒಂದು ಉಂಟುಲೆ ಸಣ್ಣ ಪೂರ ಕುಂಟುಲ ದೆತ್ತೆತುಲೆ. ಒಂದು ಆಯನ ಪೊಪ್ಪ ಆಜಿರ್ತೇನೆ ಮುರಣಿ ಅಂಚಿನ ಬಲ್ಲುಡು ಪಾಡ್ದಿತ್ತೆ ಅವು ಸರಿ ಉಣ್ಗುದಿತ್ತಿಜ್ಜಿಗೆ. ಐಕ್ ಪೂರ ಒಂಜೊಂಜೆನೆ ಹೆಂಗಾಡ ಪಾಡ್ದಂತುಲೆ ಏತ ನೀಟಾದ್. ಪೊಂಜೋನಾಗ್ಲ ಅಂಚೆನತೆ ಅಕ್ಲೆನ ಸಾರತ್ತಂಜಿ ಕೆಲಸ ಉಂಡು ಐತ ನಡುಟು ಒಂಜಿ ಪಕ್ಕ ಪಕ್ಕ ಮಲ್ಪುಗಂದು. ಯಾನಂಚ ಹೆಂಗರ್ಡ್ ಪಾಡುಜಿಂಚ ಬಾರಿ ಕಮ್ಮಿ ಪಿದಾಯಿ ಆಜುಂಡ ಮಾತ್ರ ಹೆಂಗರ್ಡ್ ಪಾಡ್ನು ಉಲಾಂಡ ಬಲ್ಲಿಡೆ ಪಾಡ್ನು. ಒಂದು ಎಡ್ಡೆ ಉಣ್ಗುದುಂಡು ಜಿಯನ್ ಅಂಗಿ ಈತ್ಲ. ಅಂಚ ನೀನು ಬತ್ತದ್ದು ಮಡ್ತು ದೀಪೆ ನಾನು. ಐತೊಂದು ಚಾ ಪರ್ಪೆ ಪೊರ್ತಾಂಡು ಚಾ ಪರ್ಕ.
ಯಾನಿತ್ತ ಜಿಯಾನಲ್ಲೇ ತಾರ ಪೋಂದುಲ್ಲೆ ತುಲೆ. ಓ ಅಲ್ಪ ಎನ್ನಾದ್ರು ಇಪ್ಪುನು ಇತ್ತೆ ಪೋಂದುಲ್ಲ ಅಕ್ಕನಡೆ. ನನ್ನ ಜಿಯನ್ನ ಪೊಪ್ಪಲ್ಲೆರತೆ ಆರ್ನ ಅಣ್ಣನ ರೂಮ್ ಬಾಕಿಲ್ ಪೊಟ್ಟ. ಹೆಚ್ಚ ದೂರ ಇಜ್ಜಿ ಎಂಕುಲು ಒಂಜಿ ರಡ್ಡ್ ಮೂಜಿ ರೂಮ್ ಬುಂಡಾಂಡ್ ಕೈತಲಲ್ಲೇ. ಚಿನ್ನ ಜೇತಲ ಅಂದ್ ಹೆಚ್ಚಿನ ಅಂಶ. ಅಂಚಿರ್ದ ಪೋಪುನಾ?
ಅಂಚಿದ್ ಹೋಗುದು ಮಂಗಳೂರು. ಕಣ್ಣು ಮನೆ ಆಪುಂಟು ನಿದ್ರೆ.
ಚೇಚಿದ ಲಕ್ಕಿನಪ್ಪ ಇರು ಚೇಚಿ ಲಕ್ಕಿಯಾರ ಚಿನ್ನ ಮೆತ್ತ ಚೇಚಾರೆ ಚೇಚಾರೆ.
ಅಣ್ಣಿ ಬರ್ತೇನೆ ಅಲ್ಲ.
ಯಾ ಮೆಲ್ಲ ಬಟ್ಟಿ ಅಂಡಲ. ಓ ಇಂಚಿ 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 ಇಂಚಿಡ ಪೋಯ್. ಜಿಯಾನನ್ ಸ್ಕೂಲ್ ಹುಡ್ದಲೇ ತಂಬತ್ತೆ, ಸ್ಕೂಲ್ ಹುಡ್ದಲೇ ತಂಬತ್ತದ್ದು ಐದು ಬೊಕ್ಕ ಆಯ್ತು ಟ್ಯೂಷನ್ ಬಿಡ್ದು ಬತ್ತೆ. ಸಾಕಾದ್ ಬೋಂಡು ಒಂಜಿ ಕಡೆ ಮಂಡೆಲ ನಡಪುಜಿ ಏನ ಸ್ವಲ್ಪ ಏನ ದಿಂಡಾವು ಮದತ್ತೆ ಪೋಂದುಂಡು ಎಂಕ್. ಅಂಚ ಈತ ಬಾಕಿಲ್ ಪಾರ್ದಿತ್ತಿಜಿ, ಲಾಕ್ ಮಲ್ತಿತ್ತಿಜಿ, ಲಾಕ್ ಮಲ್ತ್ ಬುಡಿಯೆ. ಏನಾರು ಉಲಾಯ್ದ ಪೂರ ಕೆಲಸ ಆಯ್ ಬೊಕ್ಕ ಬೊಕ್ಕ ಬಾಕಿಲ್ ದೆಪ್ಪುನು ಒಂದು. ಅಂಚ ಚಾ ಪೂರ ಆಂಡ್, ಒಂಜಿ ಪರ್ದು ಚಾ ಪೂರ ಪರ್ದು ಎಲ್ಲ ಬುಡ್ದು ಬತ್ತೇನೆ. ಬಯ್ಯಡ್ ದಾಲ ಬಂಜಿ ಕೊರ್ದೆ ಟ್ಯೂಷನ್ ಕಡಪುರ್ನು ದಾಯೆ ಪಂಡ 2.5 ಗಂಟೆ ಮುಟ್ಟ ಆಪುಂಡತೆ ಟ್ಯೂಷನ್, ಐಕ್ಕೋಸ್ಕರ. ಅಂಚ ಪೋಯೆ ಪಾಪ. ಆ ಫ್ರೆಂಡ್ಸ್, ಇನ್ನಿತ್ತೆ ಇಲ್ಲಿ ವೀಡಿಯೋ ನೀಟಾಗಿ ಎಂಡ್ ಮಲ್ಪೆ. ನೆಕ್ಸ್ಟ್ ವೀಡಿಯೋ ತಿಕ್ವೆ. ಒಂಜಿ ವೇಳೆ ವೀಡಿಯೋ ಇಷ್ಟ ಆಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಮಾತೆರೆಗ್ಲ ಬಾಯ್ ಬಾಯ್.